ವರ್ಕ್ಶಾಪಲ್ಲಿ ಕೆತ್ತನೆ ಮಾಡ್ತಿದ್ದಾಗನೇ ಬೇರೆ ತರ ಇತ್ತು ವಿಗ್ರಹ.
ಹಾ ಸರ್, ಹೌದು ಹೌದು
ಪ್ರಾಣ ಪ್ರತಿಷ್ಠಾಪನ ಆ ಗರ್ಭಗುಡಿಗೆ ತೆಗೆದುಕೊಂಡು ಹೋಗ್ಬಿಟ್ಟ ತಕ್ಷಣನೇ ಒಂದು ಕಲೆ ಬಂತು, ಒಂದು ಬೇರೆ ಇದು ಬಂತು. ಹೇಗಿತ್ತು sir difference before after?
Sir. ಇದು ನಾವು ಊಹೆನೂ ಮಾಡ್ಲಿಕ್ಕಾಗಲ್ಲ. ಅಂದ್ರೆ ಇಷ್ಟು ದೊಡ್ಡ ವೈಭವದಲ್ಲಿ, ಇಷ್ಟು ಮಟ್ಟದ ಭದ್ರತೆಯಲ್ಲಿ, ಅಷ್ಟು ದೊಡ್ಡ ದೇವಸ್ಥಾನಕ್ಕೆ ಒಂದು ಮೂರ್ತಿ ಒಳಗೋಗ್ತಿದೆ, ಅದು ಪ್ರತಿಷ್ಠಾಪನೆ. ನಾವೆಲ್ಲ ಇದನ್ನ ನೋಡೇ ಇಲ್ಲ ಇಷ್ಟು ದೊಡ್ಡದನ್ನ. ನಮ್ಮ ದೇಶದಲ್ಲಿ ನನ್ನ ಪ್ರಕಾರ ನನಗೆ ಗೊತ್ತಿರಂಗೆ ಈಗಿನ ಸಮಯದಲ್ಲಿ ಇಂಥದ್ದು ಹಾಗೇ ಇಲ್ಲ. ಸೊ ಅದ್ರದ್ದು ಒಂದು ವಿಟ್ನೆಸ್ ಮಾಡಿದೆ ನಾನು. ಅದೆಲ್ಲ ಒಂದು ಜಾಗದ ಮಹಿಮೆ ಇರ್ಬೋದು, ಇತಿಹಾಸ ಇರ್ಬೋದು, ಜನರ ಪ್ರೀತಿ ಇರ್ಬೋದು, ಮಾಡಿದಂಥ ಪೂಜಾ ವಿಧಿ ವಿಧಾನಗಳಿರ್ಬೋದು, ಆ ಗರ್ಭಗುಡಿಯ ಒಂದು ಪಾಸಿಟಿವ್ ವೈಬ್ರೆನ್ಸ್ ಇರ್ಬೋದು. ಇಲ್ಲಿ ಯಾವ್ದೋ ಒಂದು ಸಣ್ಣ ಹುಡುಗನಂಗೆ ಕಾಣ್ತಿದ್ರು ನನಗೆ, ನಾನು ಮಾಡಿದ ಮೂರ್ತಿ ಅಂತಾನೆ ಇತ್ತು. ಬಟ್ ಅಲ್ಲಿ ಹೋಗಿ ಕೂತಿ ಆ ಅಲಂಕಾರಗಳಾದ್ಮೇಲೆ ನನಗನ್ಸಿದ್ದು ಇದು ನಾನು ಮಾಡಿದ್ದಲ್ಲ ಅಂತ ಅನ್ನಿಸ್ತು ಸರ್. ಇದು ಅಷ್ಟು ಬದಲಾವಣೆ, ಒಬ್ಬ ಬಹಳ ಬಹಳ ಗಾಂಭೀರ್ಯವಾಗಿರುವಂಥ ಮಗು ರೀತಿ ಅವರು ಅಲ್ಲಿ ನೆಲೆಸಿ ಅದರಲ್ಲೂ ಒಂದು ಸಣ್ಣ ಒಂದು ನಗೆಯನ್ನು ತೋರಿಸ್ತಿದ್ದಾರೆ. ಅದು ಬಹಳ ಖುಷಿ ಕೊಡ್ತಾ ಇದೆ ಸರ್ ಅದು.
6-7 ತಿಂಗಳು ಅಲ್ಲೇ ಇದ್ರಿ ಸರ್. ನೀವು ಏನಾದರೂ ಒಂದು ಸ್ಪೆಷಲ್ ಡಯಟು, ಏನಾದರೂ ಒಂದು ಪೂಜೆಗೆ ಪುನಸ್ಕಾರ ಏನಾದ್ರು ಮಾಡ್ತಿದ್ರ ಇದಕ್ಕೋಸ್ಕರ ಅಂತ ಸರ್ ಆಗಿ?
ಸರ್, ಇದು ಕಲ್ಲು ನೋಡಿ, ಮೊದಲನೇ ದಿವಸದಿಂದ ಏನಂತಾರೆ, ಕಲ್ಲಿಗೆ ಪೂಜೆ ಮೊದಲನೇ ದಿವಸದಿಂದ ಶುರು ಮಾಡ್ಲಿಕ್ಕೆ ಮುಂಚಿನ ಒಂದು ಪೂಜೆ, ಮತ್ತೆ ಕಂಕಣ ಶಿಲ್ಪಿಗೆ ಕಟ್ಟುವಂಥದ್ದು. ಅದಾದ ನಂತರ ದಿನನಿತ್ಯ ಬೆಳಗ್ಗೆ ಸಂಜೆ ಅದಕ್ಕೆ ಕಲ್ಲಿಗೆ ಪೂಜೆ. ನಾವು ನಂದು ಮೂರು ವಿಗ್ರಹಗಳಿಗೂ ಮಾಡ್ತಿದ್ರು. ಸೊ ಅವ್ರ ಕಡೆಯಿಂದ ಶಿಲ್ಪಶಾಸ್ತ್ರದ ಅನುಗುಣವಾಗಿ, ಆಗಮಶಾಸ್ತ್ರದ ಅನುಗುಣವಾಗಿ ಏನೇನು ಪೂಜೆಗಳು ಮಾಡಬೇಕೆಲ್ಲ ಮಾಡ್ತಾ ಇದ್ರು. ನಾವುಗಳು ಸಹ ಡಿಸಿಪ್ಲಿನ್ ನಮ್ದೇನ್ ಬೇಕು ನನಗೆ, ನಾನು ಮೊದಲಿಂದನೂ ಈಗಲ್ಲ, ಒಂದು 23 ವರ್ಷದಿಂದ ಡೈಲಿ ನಾನು ವ್ಯಾಯಾಮ ಮಾಡೇ ಮಾಡ್ತೀನಿ. ದಿನನಿತ್ಯ 40 ನಿಮಿಷದಿಂದ 1 ಗಂಟೆ ನಾನು ವ್ಯಾಯಾಮ ಮಾಡೇ ನಾನು ಏನೇ ನನ್ನ ದಿನ ಶುರು ಮಾಡೋಂಥದ್ದು. ಈಗ ಅಲ್ಲಿ ಸ್ವಲ್ಪ ಯೋಗದ ಒಂದು ಟ್ರೈನಿಂಗ್ ಇತ್ತು, ಯೋಗನೂ ಸ್ವಲ್ಪ ಕಲಿಯುವಂಥ ಅವಕಾಶ ಸಿಕ್ತು. ಜೊತೆ ಡಯಟಲ್ಲಿ ಅಂದರೆ ನಾವು ಸಾಮಾನ್ಯವಾಗಿ ಸಾತ್ವಿಕ ಆಹಾರ ತಗೊಂಡ್ರೆ ತಾಳ್ಮೆ ಬರುತ್ತೆ, ಸ್ವಲ್ಪ ಕೋಪ ಕಮ್ಮಿ ಆಗುತ್ತೆ ಅಂತಾರೆ. ಆ ಒಂದು ಜಾಸ್ತಿ ಸ್ವಲ್ಪ ಅದನ್ನ ಈ ಸಲ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ನಾ ಅದನ್ನು ಮಾಡಿದೆ ಈ ಸಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.